ಎಲ್ಲರಿಗೂ welcome to my YouTube channel. ಇವತ್ತು ನಾನು ನಿಮಗೆ ಒಂದು ಈಸಿ ರೆಸಿಪಿ ತೋರಿಸ್ತಾ ಇದ್ದೀನಿ, ತುಂಬ ಟೇಸ್ಟಿಯಾಗಿರ್ತೈತಿ. ಏನಪ್ಪ ಅಂತಂದ್ರೆ ಕಲ್ಲಾನ್ ಖಾರ. ನಾವು ಇದನ್ನು ಬೆಳ್ಳುಳ್ಳಿ ಖಾರ ಅಂತಲೂ ಹೇಳ್ತೀವಿ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ತಾ ಇದ್ದೀನಿ. ಇದನ್ನು ನಾನು ಒಂದು ದೊಡ್ಡದಾಗಿ ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪು, ಮತ್ತು ಸ್ವಲ್ಪ ತೊಳೆದ್ಬಿಟ್ಟು ನೀಟಾಗಿ ಕೊತ್ತಂಬರಿ ಸ್ವಲ್ಪ ನೀರು ತೆಗೆದು ಒರೆಸಿದ್ದೀನಿ ಸ್ವಲ್ಪ ಇದನ್ನು. ಆಮೇಲೆ ಇದಕ್ಕೆ ಒಗ್ಗರಣೆಗೆ ಸ್ವಲ್ಪ ಕರಿಬೇವು, ಸ್ವಲ್ಪ ಜೀರಿಗೆ, ಸಾಸಿವೆ ಬೇಕಾದರೆ ಹಾಕ್ಕೋಬೋದು, ಇಲ್ಲದೆ ಹೋದ್ರೆ ನಡೀತೈತೆ, ಚೆನ್ನಾಗಿರ್ತೈತೆ. ಬೇಡ ಅಂತ ನನಗನ್ನಿಸ್ತು, ನಾನು ತೆಗ್ದಿದ್ದನ್ನು ಹಾಕಲ್ಲ. ಒಂದು ಐದು ಸ್ಪೂನ್ ಖಾರ ತೊಗೊಂಡಿದ್ದೀನಿ ನಾನು. ಇದು ಬ್ಯಾಡಗಿಕಾಯಿ ಖಾರ ಕಡಿಮೆ ಇರ್ತೈತೆ, ಅಷ್ಟೊಂದಿರಲ್ಲ. ಖಾರ ತೊಗೊಂಡಿದ್ದೀನಿ. ಈಗ ನೋಡಿ ಹೆಂಗೆ ಮಾಡೋದಂತ ತೋರಿಸ್ತೀನಿ ನೋಡಿ. ಈ ಬೆಳ್ಳುಳ್ಳಿ ಮತ್ತು ಉಪ್ಪನ್ನು ನಾನು ಇದರಲ್ಲೇ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಬೆಳ್ಳುಳ್ಳಿ ಉಪ್ಪು ಸ್ವಲ್ಪ ಕುಟ್ಟಬೇಕು ಚೆನ್ನಾಗಿ, ಸ್ವಲ್ಪ ಈಸಿಯಾಗಿ ಆಕತಿ. ನೀವು ಸಪ್ಪನ ಬೇಳೆ ಒಗ್ಗರಣೆ ಹಾಕ್ತಿರಲ್ಲ, ಅದಕ್ಕೆ ಚೆನ್ನಾಗಿರ್ತೈತಿ. ಸೊಪ್ಪಿನ ಸಾರು ಅದಕ್ಕೆ ಚೆನ್ನಾಗಿರ್ತೈತಿ. ಆಮೇಲೆ ತುಪ್ಪ, ಬಿಸಿ ಅನ್ನ, ಸ್ವಲ್ಪ ಇದು ಕಲ್ಲನ್ ಖಾರ ಭಾರಿ ರುಚಿಯಾಗಿರ್ತೈತಿ ಇದು. ಬಿಸಿ ಬಿಸಿ ರೊಟ್ಟಿ, ಬಿಸಿ ಚಪಾತಿ. ಇಲ್ಲಿ ನೋಡಿ, ಇಷ್ಟು ಮಾಡಿ ಜೀರಿಗೆ ಆ್ಯಡ್ ಮಾಡ್ಕೊಂಬಿಟ್ಟು ಮೂರನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಬೇಕು. ಆಮೇಲೆ ಇದನ್ನು ನಾವು ಮಿಕ್ಸಿ ಮಾಡೋದಕ್ಕಿಂತಲೂ ಈ ಕಲ್ಲಾಗ ಅರ್ದ್ರೇ ಇದ್ರದ್ದು ಟೇಸ್ಟು. ಇವಾಗ ಇಷ್ಟೇ ಇದನ್ನು ಆ್ಯಡ್ ಮಾಡ್ಕೋಬೇಕು. ಎಷ್ಟು ದಿವಸ ಬೇಕಾದರೂ ಇಟ್ಕೊಂಡು ತಿನ್ಬೋದು. ಸ್ವಲ್ಪ ನೀರಿನ ಅಂಶ ಈಗ ನಾವು ತೊಕ್ಕು ತೊಳಿ ತೊಳಿತೀವಲ್ಲ ಕರಿಬೇವನ್ನ, ಕೊತ್ತಂಬರಿನ, ನೀರಿನ ಅಂಶ ಇಲ್ಲಾರ್ದಂಗೆ ಸ್ವಲ್ಪ ಬಟ್ಟಿನಾಗ ಇದನ್ನು ಮಾಡಿ ಹಾಕ್ಕೋಬೇಕು. ಎಷ್ಟು ದಿವಸ ಬೇಕಾದರೂ ಇಡ್ಬೋದು. ಮತ್ತು ಸ್ವಲ್ಪ ಟೈಟ್ ಏರ್ ಕಂಟೈನರ್ ಅಂಥದ್ರಲ್ಲಿ ಇಟ್ಟರೆ ನೀವು ಮೆತ್ತಗೆ ಇರ್ತೈತಿ ಇದು. ನೀವು ಗಾಳಿಗೆ ಇಟ್ಬಿಟ್ರೆ ಡ್ರೈ ಆಗ್ಬಿಡ್ತೈತಿ. ಇಲ್ಲಿ ನೋಡಿ, ಇದಕ್ಕೆಷ್ಟು ನೋಡ್ಕೊಂಡು ಇದು ನಮಗೆ ಸ್ವಲ್ಪ ಮೆತ್ತ ಮೆತ್ತಗಿದ್ರೇ ಚೆನ್ನಾಗಿ. ಎರಡು ಸ್ಪೂನ್ ಹಾಕ್ಕೊಂತೀನಿ. ಮೇಣ ಮೇಣದಂಗೆ ಆಗ್ತೈತಿ ಇದು. ಅದೇ ಇದ್ರದ್ದು ರುಚಿ ಚೆನ್ನಾಗಿರ್ತೈತಿ ಇದು ತಿನ್ನೋಕೆ ಕೂಡ. ಸಾಂಬಾರು ಮಾಡಿರ್ತೀವಿ, ಅರ್ಜೆಂಟಿಗೆ ಇನ್ನೂ ಪಲ್ಯ ಆಗಿರಂಗಿಲ್ಲ, ಅರ್ಜೆಂಟ್ ಮಾಡ್ತಾ ಇರ್ತಾರೆ, ಹೊರಗಡೆ ಹೋಗಬೇಕು, ಆಫೀಸ್ಗೆ ಹೋಗ್ಬೇಕು, ಮಕ್ಳು ಸ್ಕೂಲ್ಗೆ ಹೋಗ್ಬೇಕು. ದಿಢೀರ್ನ ಏನಿಲ್ಲ, ಸ್ವಲ್ಪ ಹಚ್ಚೋದು ತಟ್ಟಿನ್ಯಾಗ ಒಂಚೂರು ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಕೆಳಗಡೆ ಸಾರಿಂದು ಗಟ್ಟಿ ಇದ್ದಂಥ ಬೇಳೆದು ಸ್ವಲ್ಪ ಹಾಕಿ ಕೊಟ್ಬಿಟ್ರೆ ಟೇಸ್ಟ್ ಹೇಳೋಕ್ಕಾಗಲ್ಲ ಅದನ್ನು.
ನಮ್ಮ ಕಡೆ ಇದನ್ನು ಆ ಕಡೆ ಕಲ್ಲನ್ ಖಾರ ಅಂತಾರೆ. ಇಲ್ಲ ನೋಡ್ರಿ, ಈ ಥರ ಮೇಣ ಆಗ್ಬೇಕಿದು, ಮೇಣದ ಥರ. ಕೈಯಿಂದನೇ ಇದು ಮಾಡಿದರೆ ನೀಟಾಗತ್ತಿದೆ. ಇಲ್ಲಿ ನೋಡಿ, ಇದಕ್ಕೆ ಸ್ವಲ್ಪ ಎಣ್ಣೆ ಒಗ್ಗರಣೆ ತೋರಿಸ್ತೀನಿ ಈಗ ನಿಮಗೆ. ನೋಡಿ, ಒಗ್ಗರಣೆ ಹಾಕ್ಕೋತಾ ಇದ್ದೀನಿ ಅದಕ್ಕೆ. ನಾನು ಸ್ಟೀಲಿಂದ ಇಟ್ಟಿದ್ದೀನಿ. ಸಣ್ಣ ಉರಿ ಸಿಮ್ಮಲ್ಲಿ ಸಾಕು, ಇಲ್ಲಾಂದ್ರೆ ಹೊತ್ತೋಗ್ಬಿಡ್ತೈತೆ. ಸ್ವಲ್ಪ ಆಯಿಲ್, ಚೂರು ಸ್ವಲ್ಪ ಆಯಿಲ್, ಜಾಸ್ತಿ ಆಯಿಲ್ ಬೇಡ, ಸ್ವಲ್ಪ ಆಯಿಲ್ ಸಾಕು. ಗರಂ ಮಾಡ್ಕೊಂಡ್ರೆ ಸಾಕು, ಸ್ವಲ್ಪ ಜೀರಿಗೆ ಇದು ಆಗೋಷ್ಟೊತ್ತಿಗೆ ಅದರದೇ ಸಾಕು. ನೋಡಿ, ಸ್ವಲ್ಪ ಜೀರಿಗೆ, ಇದು ಸ್ಟೀಲ್ ಐತಲ್ಲ, ಬೇಗ ಹಾಕಿದೆ ನಾನು. ಸ್ವಲ್ಪ ಕರಿಬೇವು ಸಾಕು, ಇಷ್ಟಾದರೆ ಸಾಕು, ಆಫ್ ಮಾಡ್ಕೋಬೇಕು. ಇಲ್ಲಾಂದರೆ ಖಾರನೂ ಸೀದೋಗ್ಬಿಡ್ತತೆ. ನೋಡಿ, ಇಷ್ಟು ಸಾಕು. ಲೈಟಾಗಿ ಬಿಸಿ ಮಾಡ್ಕೊಂಡು ಅಷ್ಟೇ. ಇದು ಬೆಳ್ಳುಳ್ಳಿ ಜಾಸ್ತಿ ಇದ್ದರೆ ಸ್ವಲ್ಪ ಜೀರಿಗೆ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಇದ್ರೇ ಇದ್ರದ್ದು ಟೇಸ್ಟ್. ಆ ಘಮ ಬರ್ತಾ ಇರಬೇಕು ಬೆಳ್ಳುಳ್ಳಿದು, ಅಂದ್ರೇ ಟೇಸ್ಟ್ ಇದು. ನೋಡಿ ನೋಡಿ ಈ ಥರ ಕಲ್ಲಾನ್ ಖಾರ ಅಥವಾ ಬೆಳ್ಳುಳ್ಳಿ ಖಾರ ಭಾಳ ಟೇಸ್ಟಾಗಿರ್ತೈತಿ, ತಿನ್ನಲಿಕ್ಕೆ ಮಾತ್ರ ಭಾಳ ರುಚಿ. ದಿಢೀರ್ನ ಮಾಡ್ಕೋಬೋದು ನೀವು. Thank you.